ಮೇಘಾಲಯದಿಂದ ವಲಸೆ ಬಂದ ಮಕ್ಕಳನ್ನು ಪಿ.ಎಂ.ಶ್ರೀ ಶಾಲೆಯಲ್ಲಿ ವಿಶೇಷ ದಾಖಲಾತಿ. ಪಟ್ಟಣದ ಪಿ.ಎಂ.ಶ್ರೀ ಸರ್ಕಾರಿ ಬಾಲಕಿಯರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2025-26ನೇ ಶೈಕ್ಷಣಿಕ ವರ್ಷದ ದಾಖಲಾತಿ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ತಾಲೂಕಿನಂದಷ್ಟೇ ಅಲ್ಲದೆ ಮೇಘಾಲಯ ಹಲವು ರಾಜ್ಯಗಳ ವಿದ್ಯಾರ್ಥಿಗಳು ಶಾಲೆಗೆ ದಾಖಲಾಗುತ್ತಿದ್ದು ಸಂತಸ ತಂದಿದೆ ಎಂದು ಮುಖ್ಯ ಶಿಕ್ಷಕ ಆರ್. ಹನುಮಂತ ರೆಡ್ಡಿ ತಿಳಿಸಿದರು. ಪಟ್ಟಣದ ಪಿ.ಎಂ.ಶ್ರೀ ಶಾಲೆಗೆ ಗುರುವಾರ ಮೇಘಾಲಯ ರಾಜ್ಯದಿಂದ ವಲಸೆ ಬಂದು ತಾಲೂಕಿನ ಪೆನುಮಲೆ ಗ್ರಾಮದಲ್ಲಿ ಎಐಎಂ ಫಾರ್ಮ್ ಸೇವೆ ಎಂಬ ಸೇವಾ ಸಂಸ್ಥೆಯಡಿಯಲ್ಲಿ ನಡೆಯುತ್ತಿರುವ ಸೌಮ್ಯ ಕೆಸಾನುಪಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ಆಶ್ರಯ ಪಡೆಯುತ್ತಿರುವ 25 ವಿದ್ಯಾರ್ಥಿಗಳು ದಾಖಲಾದರು. ಈ ವೇಳೆ ಮಾತನಾಡಿದ ಅವರು, ಇದು ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿಯೊಂದಿಗೆ ವಿಶೇಷ ಸಮಾಲೋಚನಾ ಸ್ಥಾನಮಾನದಲ್ಲಿರುವ ಸಹಕಾರತೆಯ ಸಂಸ್ಥೆಯಾಗಿರುವ ಎಐಎಂ ದೇಣಿಗೆಗಳಿಗೆ ಹಣವನ್ನು ಪಡೆದು ಮೇಘಾಲಯ ರಾಜ್ಯದಿಂದ ವಲಸೆ ಆರ್ಥಿಕವಾಗಿ ಬಡ ಮಕ್ಕಳ ಶಿಕ್ಷಣ ನೀಡುತ್ತಿದೆ. ಹಾಗಾಗಿ ಆ ಮಕ್ಕಳೆಲ್ಲರೂ ನಮ್ಮ ಪಿ.ಎಂ.ಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಗೆ 25 ವಿದ್ಯಾರ್ಥಿಗಳನ್ನು ದಾಖಲಾತಿ ಪಡೆದಿದ್ದಾರೆ ಎಂದರು. ಉದಯೋನ್ಮುಖ ಭಾರತಕ್ಕೆ ಕೇಂದ್ರ ಸರ್ಕಾರ ಪ್ರಾಯೋಜಿತ ಶಾಲೆಯಾಗಿದೆ. ಇಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುತ್ತಿದೆ. ಭೌತಿಕವಾಗಿ ಉತ್ತಮ ಶಾಲಾ ಕೊಠಡಿ, ಪೀಠೋಪಕರಣಗಳು ಹಾಗೂ ಅರ್ಹ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತಿದೆ. ಜೊತೆಗೆ ಪ್ರಾಥಮಿಕ ಹಂತದಲ್ಲಿಯೇ ಕಂಪ್ಯೂಟರ್ ಶಿಕ್ಷಣ, ಸ್ಮಾರ್ಟ್ ಕ್ಲಾಸ್ ಮೂಲಕ ಬೋಧನೆ, ಯೋಗ ತರಬೇತಿ, ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಕರಾಟೆ ತರಬೇತಿ, ಮಧ್ಯಾಹ್ನದ ಬಿಸಿಯೂಟ, 6 ದಿನಗಳು ಮೊಟ್ಟೆ ಮತ್ತು ಬಾಳೆಹಣ್ಣು ನೀಡಲಾಗುವುದು. ಉಚಿತ ಸಮವಸ್ತ್ರ, ಪಠ್ಯಪುಸ್ತಕ ಹಾಗೂ ಶೂ ಮತ್ತು ಸಾಕ್ಸ್ ವಿತರಣೆ. ಸರ್ಕಾರದ ಉಚಿತ ಗುಣಾತ್ಮಕ ಶಿಕ್ಷಣಕ್ಕಾಗಿ ಅರ್ಹ ವಯಸ್ಸಿನ ಎಲ್ಲ ವಿದ್ಯಾರ್ಥಿಗಳನ್ನು ಯಾವುದೇ ಶುಲ್ಕವೂ ಇಲ್ಲದೆ ಶಾಲೆಗೆ ದಾಖಲಿಸಲಾಗುತ್ತಿದೆ ಎಂದರು. ಮೇಘಾಲಯದ ಮಕ್ಕಳಿಗೆ ಪೆನಮಲೆ ವಿದ್ಯಾರ್ಥಿ ನಿಲಯದಿಂದ ಪ್ರತಿನಿತ್ಯ ವಾಹನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದರಿಂದಾಗಿ ನಿತ್ಯವೂ ಶಾಲೆ ಆರಂಭ ಮತ್ತು ಮುಗಿಯುವ ವೇಳೆ ಬಸ್ನಲ್ಲಿ ಕರೆದುಕೊಂಡು ಹೋಗುವುದು ಮತ್ತು ಬರುವುದು ಮಾಡಲಾಗುತ್ತದೆ ಎಂದು ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕಿ ರುದ್ರಮ್ಮ ತಿಳಿಸಿದರು. ಈ ಸಂದರ್ಭದಲ್ಲಿ ಧರ್ಮಪುತ್ರಿ ಪ್ರಭಾವತಿ, ಕಲ್ಪನಾ, ಬೇಬಿ, ಮುಮ್ತಾಜ್, ರಾಧಿಕಾ, ಪದ್ಮಜ, ಭಾರ್ಗವಿ, ಗಣೇಶ್, ರಿಯಾಜ್, ಕವಿತಾ, ಮಂಜುನಾಥ್, ವೈಎಂ ನರಸಿಂಹಮೂರ್ತಿ, ಮುನಿಲಕ್ಷ್ಮಮ್ಮ, ಬಾಬುರೆಡ್ಡಿ, ಶ್ರೀಲೇಖಾ, ರಜನಿ, ವಿಜಯಲಕ್ಷ್ಮಿ, ಆರ್ಷಿಯಾ, ಮಧುಶ್ರೀ, ಜ್ಯೋತಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಆರ್. ರವೀಂದ್ರ, ಬಾಗೇಪಲ್ಲಿ.
ಎಲ್ಲಿಂದ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ, ಎಲ್ಲ ಡೀಟೇಲಾಗಿ ಹೇಳಿ ಸರ್.
ಸರ್, ಇವರು ಮೇಘಾಲಯದಿಂದ ಬಂದಿದ್ದಾರೆ.
ಹಾಂ.
ಇವರಿಗೆ ಪೆನಮಲೆಯಲ್ಲಿ ಸೌಮ್ಯ ಕೇಸಾನಪಲ್ಲಿ ಸ್ಟೂಡೆಂಟ್ ಹಾಸ್ಟೆಲ್ ಇದೆ.
ಹ್ಞೂ.
ಅಲ್ಲೇ ಅವರಿಗೆ ವಸತಿ, ಊಟ ಎರಡೂ ಇದೆ.
ಹ್ಞೂ.
ಬೇರೆ ರಾಜ್ಯಗಳ ವಿದ್ಯಾರ್ಥಿಗಳಿಗೆ ಅಲ್ಲಿ ವಸತಿ ಮತ್ತು ಊಟದ ವ್ಯವಸ್ಥೆ ಮಾಡಿ ಆ ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮಲ್ಲಿ ನಮ್ಮ ಶಾಲೆಯಲ್ಲಿ ಓದಿಸ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ಸುಮಾರು 30 ಮಕ್ಕಳು ಇವತ್ತು ಅಡ್ಮಿಷನ್ ಬಂದಿದ್ದಾರೆ ಸರ್.
ಹ್ಞೂ.
ಬಡ ಕುಟುಂಬದ ಮಕ್ಕಳನ್ನ ಅಲ್ಲಿ ಗುರುತಿಸಿ ತಂದೆ ತಾಯಿ ಇಲ್ಲದೆ ಇರೋರನ್ನ ಬಡ ಕುಟುಂಬ ಇದಾರ, ಬಡ ಕುಟುಂಬದ ಮಕ್ಕಳು ಆರ್ಥಿಕವಾಗಿ ಹಿಂದುಳಿದಿರೋದ್ರಿಂದ ಅವರನ್ನ ಇಲ್ಲಿ ಕರ್ಕೊಂಬಂದು ಅವ್ರನ್ನ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ತಾ ಇದ್ದಾರೆ ಸರ್.
ಹಾಂ, ಹೌದು ಸರ್. ಇಲ್ಲ ಇಲ್ಲ, ಎಲ್ಲ ಇದ್ದಾರೆ ತಂದೆ. ಓದಿಸ್ತಾ ಇರೋದು.
ಲಾಸ್ಟ್ ಇಯರ್ ನಮ್ಮ ಶಾಲೆಯಲ್ಲಿ ಸೇರಿದ್ರು. ಇಲ್ಲಿ ಒಳ್ಳೆಯ ಶಿಕ್ಷಣ, ಎಜುಕೇಷನ್ ಅಲ್ಲ ಅವರು
ಲಾಸ್ಟ್ ಇಯರ್ಲಿ ಕರ್ನಾಟಕದವ್ರಿಗೆ ಕೊಟ್ಟಿದ್ರು, ಈಗ ಮೇಘಾಲಯದವ್ರು ಕೊಟ್ಟಿದ್ದಾರೆ.
ಎಷ್ಟು ಜನ ಮಕ್ಕಳು ಬಂದಿದ್ದಾರೆ ಸರ್?
30 ಜನ ಬಂದಿದ್ದಾರೆ ಸರ್.
ಇಲ್ಲ, 25 ಸರ್.
ಈಗ 25ರಿಂದ 5 ಜನ ಬರ್ತಾರೆ.
ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿವರೆಗೂ?
ಸರ್, 1ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಎಲ್ಲ ಕ್ಲಾಸ್ಗಳಲ್ಲೂ ಇದ್ದಾರೆ.
ಹ್ಞೂ. ಆದರೆ ನೀವು ಇಂಗ್ಲೀಷ್ ಮೀಡಿಯಮ್ ಪಾಠ ಮಾಡಿದಾಗ ಅವ್ರಿಗೆ ಅವ್ರ ಭಾಷೆ ಇದಿರುತ್ತಲ್ವಾ, ಅರ್ಥ ಆಗುತ್ತಾ?
ಈಗ ಕನ್ನಡ ಒಂದು ಸಮಸ್ಯೆ ಆಗುತ್ತೆ. ಹಾಗಾಗಿ ಅವ್ರ ಹಾಸ್ಟೆಲಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಬ್ಬ ಟೀಚರ್ನ ನೇಮಕ ಮಾಡ್ಕೊಂಡಿದ್ದಾರೆ ಕನ್ನಡ ಕಲಿಸೋದಕ್ಕೆ.
ಹಾಂ.
ಆ ಟೀಚರು ಅವರಿಗೆ ಫಸ್ಟಿಂದ ಕನ್ನಡ ಕಲಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಸರ್.
ಹ್ಞೂ.
ನಾವು ಕನ್ನಡ ನಾವು ಕಲಿಸ್ತೀವಿ ಸರ್.
ಹಾಸ್ಟೆಲಲ್ಲೇ ಕನ್ನಡ ಟೀಚರ್ ಇದ್ದಾರೆ, ಕನ್ನಡ ಕಲಿಸ್ತಾರೆ.
ಮತ್ತು ಇಲ್ಲಿ ಕಲಿಸ್ತೀವಿ.
ನಾವು ಕೂಡ ಅವ್ರಿಗೆ ಇಲ್ಲಿ ಕನ್ನಡವನ್ನು ಕಲಿಸ್ತೀವಿ ಸರ್.
ದ್ವಿಭಾಷೆ ಇದೆ ನಮ್ಮ ಶಾಲೆಯಲ್ಲಿ.
ಕನ್ನಡ ಒಂದು ಪ್ರಾಬ್ಲಮ್ ಆಗ್ತದೆ ಸರ್.
ತ್ರಿಭಾಷೆ
ಸರ್, ಒಂದು ಬ್ಯಾಚ್ ನಾವು ಆಲೇ ಕಳಿಸ್ಬಿಟ್ಟಿದ್ದೀವಿ ಸರ್ ಆಲೇ.
ಆವಾಗ
ಲಾಸ್ಟ್ ಇಯರ್ ಒಂದು ಬ್ಯಾಚ್ ಬಂದಿದ್ರು, ಅಲ್ಲಿ ಈ ಎಜುಕೇಷನ್ ಚೆನ್ನಾಗಿದೆ ಸ್ಕೂಲಲ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಿ ಸೇರಿಸಿದ್ದಾರೆ.
ಹಾಂ.
70 + 30 ಅಲ್ವಾ?
ಎರಡನೇ ಬ್ಯಾಚ್ ಸರ್ ಇದು.
ಇಲ್ಲಿ ಬರೀ ಅಲ್ಲಿದೆ
ಸರ್, ಮೇಘಾಲಯದಿಂದ OSC ಮಕ್ಕಳು ನಿಮ್ಮ ಶಾಲೆಗೆ ಬಂದಿದ್ದಾರೆ, ಇದ್ರ ಬಗ್ಗೆ ಮಾಹಿತಿ ನೀಡಿ.
ಸರ್. ಮೇಘಾಲಯ ಅಂದರೆ ಈಗ ನಮ್ಮ ಬಾಗೇಪಲ್ಲಿ ತಾಲೂಕಿನ ಸೌಮ್ಯ ಕೇಸಾನಪಲ್ಲಿ ವಿದ್ಯಾಸಂಸ್ಥೆ ಅಂತ ಒಂದು ಟ್ರಸ್ಟ್ ಇದೆ ಪೆನಮಲೆ ಹತ್ರ. ಆ ಟ್ರಸ್ಟಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ ಅವರಿಗೆ. ಲಾಸ್ಟ್ ಇಯರ್ ಕೂಡ ನಮ್ಮ PMC ಶಾಲೆಯಲ್ಲಿ ಸುಮಾರು 23 ಜನ ಮಕ್ಕಳಲ್ಲಿ ದಾಖಲಾತಿ ಆಗಿದ್ದರು. ಸೊ ಅದರಲ್ಲಿ ಹಿಂದೆ ಅವರ ಉತ್ತಮ ಶಿಕ್ಷಣವನ್ನು ನೋಡಿ ಈಗ ಟ್ರಸ್ಟ್ ಅವರು ಕೂಡ ಬೇರೆ ಮೇಘಾಲಯದಿಂದ ಮಕ್ಕಳು ಕರೆಸ್ಕೊಂಡು ಅಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಇದೆ, ರೆಸಿಡೆನ್ಷಿಯಲ್ ಹಾಸ್ಟೆಲ್ ಇದೆ. ಅಲ್ಲಿ ನಮ್ಮ ವಾರ್ಡನ ರುದ್ರಮ್ಮ ಬಂದಿದ್ದಾರೆ, ನಮ್ಮ ಮಾಯಾ ಅವರು ಬಂದಿದ್ದಾರೆ. ಪ್ರತಿದಿನ ಕೂಡ ಒಂದು ವಾಹನ ವ್ಯವಸ್ಥೆ ಇದೆ ಅವರಿಗೆ. ಸೊ ಅದರ ಮುಖಾಂತರ ಪ್ರತಿದಿನ ಸಮಯ ಪಾಲನೆ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಶಾಲೆಯಲ್ಲಿ ಪಾಠ ಬೋಧನೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಹಿಂದೆ ಕೂಡ ನಮ್ಗೆ 30 ಜನ ಮಕ್ಕಳು ದಾಖಲಾತಿ ಆಗಿತ್ತು. ಅದರ ಅಡಿಯಲ್ಲಿ ಹಿಂದೆ ಎಲ್ಲ ಮಕ್ಕಳು ಚೆನ್ನಾಗಿ ಓದಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಸುಮಾರು 25 ಜನ ಶಿಕ್ಷಕರಿದ್ದಾರೆ. ಅದರಲ್ಲಿ ದ್ವಿಭಾಷೆಯ ಒಂದು ಪದ್ಧತಿ ಇದೆ ನಮ್ಮಲ್ಲಿ. ಎರಡು ಭಾಷೆ ಇದೆ, ಆಂಗ್ಲ ಮಾಧ್ಯಮ ಇದೆ, ಕನ್ನಡ ಮಾಧ್ಯಮ ಇದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಕೂಡ ತುಂಬ GBT PhD ಶಿಕ್ಷಕರಿದ್ದಾರೆ, ಚೆನ್ನಾಗಿ ಪಾಠ ಮಾಡ್ತಕ್ಕಂಥವ್ರು. ಅದನ್ನು ನೋಡಿ ನಮ್ಮ ಶಾಲೆಗೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ನಮ್ಮ ಶಾಲೆಗೆ ಹೆಚ್ಚಿನದಾಗಿ ದಾಖಲಾಗ್ತದೆ. ಸುಮಾರು ಈಗ ಲಾಸ್ಟ್ ಇಯರ್ ಸುಮಾರು 469 ಮಕ್ಕಳಿದ್ದರು, ಈಗ ಸುಮಾರು 500 ಮೇಲೆ ದಾಟ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮೆಲ್ಲ ಶಿಕ್ಷಕರ ಒಂದು ಗುಣಾತ್ಮಕದ ಶಿಕ್ಷಣ ಮತ್ತು ನಮ್ಮ SDMC ಅವರ ಒಂದು ಸಹಕಾರ ಮತ್ತು ನಮ್ಮ ಬಾಗೇಪಲ್ಲಿ ಗೌರವ ಶಾಸಕರಾದ SN Subbareddy ಅವರ ಒಂದು ಸಹಕಾರ ಮತ್ತು ಬೆಂಬಲ. ಅವರು ಈಗಾಗಲೇ ನಮ್ಮ ಶಾಲೆಗೆ ಬೇಕಾದಷ್ಟೊಂದು ರಿಪೇರಿ ಅನುದಾನ ಕೊಟ್ಟಿದ್ದಾರೆ ಮತ್ತು ಡೆಸ್ಕ್ ಕೊಟ್ಟಿದ್ದಾರೆ, ಚೇರ್ಸ್ ಕೊಟ್ಟಿದ್ದಾರೆ, 500 ಚೇರ್ಸ್ ಕೊಟ್ಟಿದ್ದಾರೆ. ಏನೇನು ಬೇಕಾಗಿರುತ್ತೆ ಶಾಲೆಗೆ ಬೇಕಾಗುತ್ತೆ ಎಲ್ಲ ಸವಲತ್ತು ಮಾಡಿಕೊಡ್ತಾ ಇದ್ದಾರೆ. ಜೊತೆಗೆ NGO ಅವರು ಕೂಡ ಬಂದು ನಮ್ಮಲ್ಲಿ ಸ್ವಯಂ ಸಂಘ ಸಂಸ್ಥೆಗಳು ಸಹಕಾರ ನೀಡ್ತಾ ಇದ್ದಾರೆ. ಜೊತೆಗೆ ನಮ್ಮ PMC ಶಾಲೆ, ಇದರಲ್ಲಿ 10 ಹಲವಾರು ಚಟುವಟಿಕೆ ಈಗಾಗಲೇ ಗೊತ್ತಿದೆ, ನೀವು ಪ್ರತಿದಿನ ಕೂಡ ಪ್ರಚಾರ ಪಡಿಸ್ತಾ ಇದ್ದೀರಾ. ನಮ್ಮ PMC ಶಾಲೆಯಲ್ಲಿ ಬೇಕಾಗಿರ್ತಕ್ಕಂಥ ನೀವು ಕುಡಿಯೋ ನೀರು ಇರ್ಬೋದು, ಅಥವಾ ಹಸಿರು ಶಾಲೆ ಇರ್ಬೋದು, ಅಥವಾ ಶೌಚಾಲಯ ಇರ್ಬೋದು, ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳು ತುಂಬ ವ್ಯವಸ್ಥಿತವಾಗಿ ಪರಿಣಾಮಕಾರಿಯಾಗಿ ನಮ್ಮ ಶಾಲೆಯಲ್ಲಿ ನಡೀತಾ ಇದೆ. ಸೊ ಅದನ್ನು ಮನಗೊಂಡು ಇಡೀ ತಾಲೂಕಲ್ಲಿ ಇವತ್ತು ಹೆಚ್ಚಿಗೆ ಇರ್ತಕ್ಕಂಥ ಮಕ್ಕಳ ಸಂಖ್ಯೆ ಅಂದರೆ ನಮ್ಮ ಶಾಲೆ ಆಗಿದೆ. ಸೊ ಅದನ್ನು ನೋಡಿಬಿಟ್ಟು ಈಗ ಬೇರೆ ಬೇರೆ ರಾಜ್ಯ ಮೇಘಾಲಯದಿಂದ ಕೂಡ ಇವತ್ತು ಸುಮಾರು ನೋಡಿ ನೀವು ನೋಡ್ತಾ ಇದ್ದೀರಾ, 25 ಜನ ಮಕ್ಕಳು ಬಂದಿದ್ದಾರೆ. ಮತ್ತು ಆಂಧ್ರದಿಂದನೂ ಬಂದಿದ್ದಾರೆ. ಮತ್ತು ನಮ್ಮ ಕರ್ನಾಟಕದ ಬೇರೆ ಬೇರೆ ಹಳ್ಳಿಗಳಿಂದ ಕೂಡ ನಮ್ಮ ಶಾಲೆಗೆ ಬಂದು ಸೇರ್ತಾ ಇದ್ದಾರೆ. ಇಲ್ಲಿ ಹಾಸ್ಟೆಲ್ ಇಲ್ಲ, ಆದರೂ ಕೂಡ ಬಂದು ಬೇರೆ ಬೇರೆ ಹಾಸ್ಟೆಲ್ಗೆ ಹೋಗಿ ಇಲ್ಲಿ ಬಂದು ವಿದ್ಯಾಭ್ಯಾಸ ಬಂದಿದೆ. ಕಾರಣ ಎಲ್ಲ ಕೂಡ ನಮ್ಮ ಇಲ್ಲಿರ್ತಕ್ಕಂಥ ಸುಮಾರು 25 ಜನ ಶಿಕ್ಷಕರ ಒಂದು ಸಹಕಾರ ಮತ್ತು ಅವರ ಶ್ರಮ ಪ್ರತಿದಿನ ಕೂಡ.
ಸರ್, ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿವರೆಗೂ ದಾಖಲಾಗ್ತಾ ಇದ್ದಾರೆ ಸರ್?
ಸರ್, ಇಲ್ಲಿ LKGಯಿಂದ ಅಪ್ ಟು 8th ಸ್ಟ್ಯಾಂಡರ್ಡ್ವರೆಗೂ ನಮ್ಮ ಶಾಲೆಯಲ್ಲಿದೆ. ಈಗ ಜಾಸ್ತಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ವರೆಗೂ ದಾಖಲಾತಿ ಜಾಸ್ತಿ ಆಗ್ತಾ ಇದೆ ಸರ್.
ಪಾಪ ಇವ್ರ ಭಾಷೆ ಬೇರೆ ಇರುತ್ತೆ, ಯಾವ ರೀತಿಯಾಗಿ ಶಿಕ್ಷಕರು ಮಕ್ಕಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಪಾಠ ಮಾಡ್ತೀರಿ?
ಸರ್, ಭಾಷೆ ಇದ್ದು ತೊಂದರೆ ಸರ್. ಲಾಸ್ಟ್ ಇಯರ್ ಕೂಡ ಇದೇ ಥರ ಇತ್ತು. ಆದರೂ ಕೂಡ ಅವ್ರು ಕನ್ನಡ 3 ತಿಂಗಳಲ್ಲಿ ಅವ್ರು ಕನ್ನಡ ಕಲ್ತಿದ್ದಾರೆ. ಇಲ್ಲಿ ಇಂಗ್ಲೀಷು ಶಿಕ್ಷಕರು ಇದ್ದಾರೆ, ಹಿಂದಿ ಶಿಕ್ಷಕರು ಇದ್ದಾರೆ, ಎಲ್ಲ ಶಿಕ್ಷಕರು ಇದ್ದಾರೆ ಇಲ್ಲಿ. ಆದರೆ ಸೊ ನಮಗೆ ಪ್ರಾಬ್ಲಮ್ ಬರಲ್ಲ. ಈಗ ನಮ್ಮದು ಬೈಲಿಂಗ್ವೆಲ್ ಅಂತ ಹೇಳ್ಬಿಟ್ಟು ಒಂದು ಹೊಸದಾಗಿ ಒಂದು ಶಿಕ್ಷಣ ಇದೆ ಇಲ್ಲಿ. ಅದು ಆಲ್ರೆಡಿ ನಮ್ಮ ಟೀಚರ್ಸ್ ಟ್ರೈನಿಂಗ್ ಪಡ್ಕೊಂಡು ಬಂದಿದ್ದಾರೆ. ಬೈಲಿಂಗ್ವೆಲ್ ಅಂತ ಹೇಳ್ಬಿಟ್ಟು ಯಾವ ರೀತಿ ಬೇಕು ಮಕ್ಕಳಿಗೆ ಇಂಗ್ಲೀಷಲ್ಲಿ ಯಾವ ರೀತಿ ಪಾಠ ಬೋಧನೆ ಮಾಡಬೇಕು, ಯಾವ ರೀತಿ ಹಿಂಗೆ ಟೀಚಿಂಗ್ ಮಾಡಬೇಕು ಅಂದ್ಬಿಟ್ಟು ಆಲ್ರೆಡಿ ಟ್ರೈನಿಂಗ್ ಪಡ್ಕೊಂಡು ಬಂದಿದ್ದಕ್ಕಂಥ ಎಲ್ಲ ಟೀಚರ್ಸ್ ಇದ್ದಾರೆ. ಸೊ ಆ ಮುಖೇನ ನಮ್ಮ ಮಕ್ಕಳಿಗೆ ಎಲ್ಲ ರೀತಿಯಲ್ಲೂ ಕೂಡ ಗುಣಾತ್ಮಕ ಶಿಕ್ಷಣ, ದಾಖಲಾತಿ ಸಾರ್ವತ್ರೀಕರಣ, ಹಾಜರಾತಿ ಸಾರ್ವತ್ರೀಕರಣ, ಕಲಿಕಾ ಸಾರ್ವತ್ರೀಕರಣ ಈ ಮೂರನ್ನು ಗುರಿಯಾಗಿಟ್ಕೊಂಡು ನಾವು ನಮ್ಮ ಶಾಲೆ PM ಶಾಲೆ ಮುಖೇನ ಅನೇಕ ಒಳ್ಳೆಯ ಚಟುವಟಿಕೆ ಹಾಕೊಂಡು ಇವತ್ತು ನಮ್ಮ ಶಾಲೆಯಲ್ಲಿ ದಾಖಲಾತಿ ಹೆಚ್ಚಿಸಿಕೊಂಡು ಗುಣಾತ್ಮಕವಾದ ಶಿಕ್ಷಣವನ್ನು ಎಲ್ಲ ಶಿಕ್ಷಕರು ಕೊಡ್ತಾ ಇದ್ದೀವಿ ಇವತ್ತು. ಸೊ ಅದರಿಂದ ನಮ್ಮ ಶಾಲೆಯಲ್ಲಿ 100% ದಾಖಲಾತಿ ಆಗಿದೆ. ಎಲ್ಲರೂ ಕೂಡ ಬೇರೆ ಬೇರೆಯವರು ಶಾಲೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳ್ತಾರೆ. ಆದರೆ ನಮ್ಮ ಶಾಲೆಯಲ್ಲಿ ಮಕ್ಕಳು ಜಾಸ್ತಿ ಆಗ್ತಾರೆ, ಕೊಠಡಿ ವ್ಯವಸ್ಥೆ ಪ್ರಾಬ್ಲಮ್ ಇದೆ. ಅದಕ್ಕೆ ತಾವು ಪತ್ರಿಕೆಯವರು ಕೂಡ ಮನಗೊಂಡು ನಮ್ಮ ಶಾಲೆಗೆ ಕೊಠಡಿಗಳು ಬರುವಂಥ ನೀವು ಕೂಡ ಪ್ರಚಾರಪಡಿಸಬೇಕು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಜೊತೆಗೆ ನಮ್ಗೆ ಯಾವುದೇ ರೀತಿಯ ದಾಖಲಾತಿಗೆ ಹಾಜರಾತಿ ಕೊರತೆ ಇಲ್ಲ ಇಲ್ಲಿ. ಮತ್ತು ಮಿಡ್ ಡೇ ಮೀಲ್ಸ್ಗಳು ಸಮರೋಪಾದಿಯಲ್ಲಿ ನಡೀತಾ ಇದೆ. ಈಗಾಗಲೇ ಸರ್ಕಾರ ಕೋಳಿ ಮೊಟ್ಟೆ, ಬಾಳೆಹಣ್ಣು, ಉಚಿತ ವಿದ್ಯಾರ್ಥಿ ವೇತನ, PMC ಅಡಿಯಲ್ಲಿ ಸುಮಾರು ಒಂದು ಮಗುವಿಗೆ ಸಾರಿಗೆ ವ್ಯವಸ್ಥೆ 6,000 ರೂಪಾಯಿ ಕೊಡ್ತಾ ಇದ್ದೀವಿ. ಜೊತೆಗೆ ಪ್ರವಾಸ ಇದೆ, ಮತ್ತು ಕ್ಷೇತ್ರ ಭೇಟಿ ಇದೆ, ಅನೇಕ ವಿವಿಧ 10 ಹಲವಾರು ಚಟುವಟಿಕೆ ಮುಖ್ಯ ನಾವು ಮಕ್ಕಳಲ್ಲಿ ಕೂಡ ಒಂದೊಂಬಿಸಿ ಒಳ್ಳೆಯ ಶಿಕ್ಷಣ ಕೊಡ್ತಾ ಇದ್ದೇವೆ.
ಸರ್, ಮಧ್ಯಾಹ್ನದ ಬಿಸಿಯೂಟ ಇವ್ರಿಗೂ ಇದೆಯಾ?
ಮಧ್ಯಾಹ್ನದ ಬಿಸಿಟ್ಟು ಎಲ್ರಿಗೂ ನಮ್ಮ ಶಾಲೆ ಎಲ್ರಿಗೂ ಅವ್ರಿಗೂ ಇದೆ, ನಿಮಗೂ ಇದೆ, ನಮಗೂ ಇದೆ, ಎಲ್ಲರೂ ಮಾಡ್ಬೋದು. ಇಲ್ಲಿ ಏನು ತೊಂದರೆ ಇಲ್ಲ. ಊಟಕ್ಕೆ ಒಳ್ಳೆ ಊಟ ಕೊಡ್ತಾ ಇದ್ದೀವಿ, ಒಳ್ಳೆ ಮೊಟ್ಟೆ ಪೌಷ್ಟಿಕವಾದ ಆಹಾರ ಕೊಡ್ತಾ ಇದ್ದೀವಿ, ಮಕ್ಕಳ ಮಾನಸಿಕ ದೈಹಿಕ ಒಂದು ಆರೋಗ್ಯ ಕಾಪಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಗಿಡ ಮರಗಳು ನೋಡಿ ಇಲ್ಲಿ ಚೆನ್ನಾಗಿ ಬೆಳೆಸ್ತಾ ಇದ್ದೀವಿ. ಎಲ್ಲ ಕೂಡ ಮಕ್ಕಳು ಮತ್ತು ಟೀಚರ್ಸು ನಾವೆಲ್ಲರೂ ಸೇರಿಕೊಂಡು ನಿಮ್ಮ ಮುಖೇನ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್. ಇದು ಬಾಗೇಪಲ್ಲಿಯಲ್ಲೂ
All the best, best of luck. Thank you.
sir, thank.